ಚೆನ್ನಾಗಿ ಒಂದ್ ತೊಳೆದು ಇರೋ ಇರೋ ವಸ್ತ್ರ ಅಂದ್ರೆ ಬಟ್ಟೆಗಳು ಇರ್ತಕ್ಕಂಥವೇ ಕ್ಲೀನ್ ಆಗಿ ತೊಳೆದ್ಬಿಟ್ಟು ನೀಟಾಗಿ ರೆಡಿ ಮಾಡಿ ಶಾಲೆಗೆ ಕಳಿಸ್ಬೇಕು ನಿಮ್ ನಿಮ್ಮ ಮಕ್ಕಳಿಗೆ ಅಂತಕ್ಕಂಥದ್ದು. ಕೆಲವೊಂದ್ ಕಡೆ ಹಿಂಗೆ ಮಕ್ಕಳು ಹೆಂಗೋ ಹಿಂಗೋ ಬಂದ್ಬಿಡ್ತಾವ ಸರ್ಕಾರಿ ಸ್ಕೂಲ್ ಅಂದ್ರೆ. ಇಲ್ಲಿ ಸರ್ಕಾರಿ ಸ್ಕೂಲ್ನಲ್ಲಿ ಏನದ ಅಂತಂದ್ರೆ ಪ್ರೈವೇಟ್ ಶಾಲೆಯಲ್ಲಿಕ್ಕಿಂತಲೂ ಸರ್ಕಾರಿ ಶಾಲೆಯಲ್ಲಿ ಒಂದು ಶಿಕ್ಷಣ ಮಟ್ಟ, ಶಿಕ್ಷಣದ ಗುಣಮಟ್ಟ ಹೆಚ್ಚಿಂದದ. ಅದು ನಾವು ಉಪಯೋಗ ಮಾಡ್ಕೋಬೇಕಂತಕ್ಕಂಥದ್ದು ಪಾಲಕರು. ಅದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಈಗ ಒಬ್ರ ಮನೆಗೆ ಗೃಹಲಕ್ಷ್ಮಿ ಅಮೌಂಟ್ ಜಮಾ ಆಗ್ಯದ, ಮೆಸೇಜ್ ಬಂದದ ಅಂತೇಳಿ ಅವ್ರು ಖುಷಿಯಾಗಿ ಹೇಳ್ಬಿಟ್ರು ಅಂತಂದ್ರೆ ನಾವು ಬಿ ಚೆಕ್ ಮಾಡ್ಕೋತೀವಿ, ನಮ್ಗ ಬಂದದಿಲ್ಲ ಅಂತೇಳಿ. ಅದೇ ಒಬ್ಬರ ಮಗು ರ್ಯಾಂಕ್ ಬಂದಿದೆ ಅಂತ ಹೇಳಿದ್ರೆ ನಮ್ಮ ಮಗು ಯಾಕೆ ಓದಲಾಗ್ಯದ ಅಂತ ನೋಡ್ಕೊಂಡ್ರಿ ಅಂದ್ರೆ ಯಾರ ಮಾತು ಹೇಳ್ತೀನ್ರಿ, ಯಾರು ಅನ್ಯತೆ ಭಾವಿಸ್ಬಾರ್ದು. ಬಟ್ ಉದಾಹರಣೆ ಮಗುವಿನ ಬಗ್ಗೆ ನಾವು ಪಾಲಕರು ಒಂದು ಅಬ್ಸರ್ವೇಷನ್ದಾಗ ಇರ್ಬೇಕಂತಕ್ಕಂಥದ್ದು ಈ ಮಾತು. ಸುಮ್ನೆ ನಿಮ್ ಕೆಲ್ಸ ದಿನನಿತ್ಯ ಕಾರ್ಯಚಟುವಟಿಕೆ ನಡೀತಿರ್ತಾವ, ವ್ಯವಸಾಯ ಜನ ಮಾಡ್ತಕ್ಕಂಥವ್ರು, ನೀವೆಲ್ಲ ಜಮೀನುಗಳಿಗೆ ಹೋಗ್ತಕ್ಕಂಥವ್ರು, ಆಮೇಲೆ ಹಸುಗಳು ದನಗಳು ಮೇಯ್ಸ್ತ ಹಿಂಗ ಏನೋ ಇರ್ತಾವ ನಿಮ್ದು ಕೆಲ್ಸದಾಗ, ಬಿಡು ಸಿಗಲ್ಲ. ಆದ್ರೂ ಕೂಡ ನಿಮ್ದೆಲ್ಲ ಕೆಲಸ ಮುಗಿಸ್ಕೊಂಡು ದಣಿದು ಹೊತ್ತು ಮುಳುಗಿ ಎಲ್ಲೋ ಒಂದ್ ಕಡೆ ಒಂದ್ ಸಾರ್ವಜನಿಕ ಸ್ಥಳದಾಗ ಕೂತು ಯಾವ್ದೋ ವಿಷಯ ಮಾತಾಡೋದಕ್ಕಿಂತಲೂ ಮನೆಯಲ್ಲಿ ಒಂದು ಅರ್ಧ ಗಂಟೆ ನಿಮ್ ಮಗುವಿನ ಬಗ್ಗೆ ನೀವು ವಿಚಾರಿಸ್ಕೋಬೇಕಂತಕ್ಕಂಥದ್ದು ಒಂದು ಇದೊಂದು ಮನವಿ ನಮ್ದು. ಏನು ಶಾಲೆಯಲ್ಲಿ ಕ್ಲಾಸ್ ಮಾಡಿದ್ದಾರೆ ಇವತ್ತು, ಯಾರ ಶಿಕ್ಷಕರು ಬಂದಿದ್ರು ಶಾಲೆಗೆ, ಯಾವ ಶಿಕ್ಷಕರು ಯಾವ ಸಬ್ಜೆಕ್ಟ್ ಹೇಳ್ತಾ ಇದ್ದಾರೆ ನಿಮ್ಮ ಮಗುವಿಗೆ, ಹೋಮ್ವರ್ಕ್ ಏನ್ ಬರ್ದು ಕೊಟ್ಟಿದ್ದಾರೆ, ಒಂದ್ ಅರ್ಧ ಗಂಟೆ ನಿಮ್ಗೆ ಸಮಯ ಸಿಕ್ಕ ಒಂದಿನ ಮಿಸ್ ಆಗ್ಬೋದು, ವಾರದಲ್ಲಿ ಒಂದ್ ಎರಡ್ ದಿನ ಮೂರ್ ದಿನ ನಿಮ್ ಮಗುವಿಗೆ ನೀವು ಗಮನಿಸಿದ್ರಂದ್ರೆ ನಿಮ್ ಮಗು ಒಂದು ಉತ್ತಮ ರೀತಿಯಲ್ಲಿ ಶಿಕ್ಷಣ ಒಂದು ಕಲೀಲಿಕ್ಕೆ ಸಾಧ್ಯ ಆಗ್ತದ. ಬರೇ ಶಾಲೆಗೆ ಹೋಗ್ಯದ, ಶಾಲೆ ಮಾಸ್ತರ್ ಏನು ಕಲಿಸಿಲ್ಲ, ನಮ್ಮ ಮಗುವಿಗೆ ಏನು ಬರ್ಲಾಗ್ಯದ. ಕೆಲವೊಬ್ರು ಭಾವನೆ ಈ ತರ ನನ್ ಕಿವಿಗೆ ಬಿದ್ದಿರೋ ಬಿದ್ದಿರೋದ್ರಿ. ದಿನ ಓದ್ತದ್ರಿ, ಒಂದ್ ದಿನಾನು ಬಿಡಲ್ಲ ನಮ್ಮ ಮಗು, ಆದ್ರೆ ಅವ್ನಿಗೆ ಓದ್ಲಿಕ್ ಬರ್ಲ ಬರ್ಲಿಕ್ ಬರಲ್ಲ. ಅದ್ರಲ್ಲಿ ಹೆಂಗದಂದ್ರಿ, ಎರಡೂ ರೀತಿ ಪಾತ್ರ ಇರ್ಬೇಕು. ಮನೆಯಲ್ಲಿ ಪಾಲಕರ್ನು ಮಗುವಿಗೆ ಸಪೋರ್ಟಿವ್ ಇರ್ಬೇಕು. ಅವನಿಗೆ ಯಾಕೆ ಕಲಿತಾ ಇಲ್ಲ, ಬುದ್ಧಿಮಟ್ಟ ಇದು ಅದನು, ಅಥವಾ ಅವ ಕರೆಕ್ಟ್ ಸ್ಕೂಲಿಗೆ ಹೋಗ್ತಾ ಇಲ್ಲೋ, ಅಥವಾ ಹೇಳೋ ಟೈಮಿಗೆ ಕೇಳ್ತಾನೋ ಇಲ್ಲೋ, ಒಂದ್ ಪ್ರತಿಯೊಂದು ನೀವು ಗಮನಿಸಿದಾಗ ನಿಮ್ ಮಗು, ನಿಮ್ ಕುಟುಂಬ ನಿಂತಿರೋದು ಮಕ್ಕಳ ಮೇಲೆನೆ. ಮಗುವನ್ ಚೆನ್ನಾಗಿ ಉತ್ತಮ ರೀತಿ ಸಂಸ್ಕೃತನಿಂದ ಬೆಳೆಸ್ಬೇಕು ನೀವು ಮಗುವಿಗೆ. ಸಂಸ್ಕೃತನಿಂದ ಬೆಳೆಸಿದ್ರೆ ಮಾತ್ರ ಅದು ಒಂದು ಉತ್ತಮ ರೀತಿಯಲ್ಲಿ ಬೆಳೆದು ಮುಂದೆ ನಿಮ್ಗೆ ಆಧಾರ ಆಗಿ ಇರ್ತಕ್ಕಂಥದ್ದು. ನಿಮ್ದು ಒಂದು ಗೌರವ ನಿಮ್ ಮನೆಗಾಗ್ಲಿ, ನಿಮ್ಮ ಊರಿಗಾಗಿರ್ಲಿ, ನಿಮ್ ತಾಲೂಕಿಗಾಗ್ಲಿ ಹೆಸರು ತರ್ತಕ್ಕಂಥ ಮಗು ಆಗ್ಬೇಕದು. ಸರ್ಕಾರಿ ಶಾಲೆ ಅಂತಂದ್ರೆ ಒಂಥರ ಭಾವನೆ ಕೆಲವೊಂದ್ ಕಡೆ ನಿಂಬಲ್ಲಿ ನೋಡಿದ್ರೆ ಪರವಾಗಿಲ್ಲ ಬಿಡು, ಎಲ್ರು ಒಂದ್ ಮಾತಿಗೆ ಕರೆದ್ರೆ ಬಂದ್ಬಿಟ್ಟಿರಿ, ಇನ್ನ ಬರ್ಬೇಕಿತ್ತು ಪಾಲಕರು ಬಂದಿದ್ರೆ ಇನ್ನೂ ಒಂದು ಒಳ್ಳೆಯದು ಇದು ಆಗ್ತಿತ್ತು. ಬಟ್ ಇದ್ರ ಉದ್ದೇಶ ನಿಮ್ಮ ಮಕ್ಕಳ ಬಗ್ಗೆ ನೀವು ಇದು ಮಾಡ್ಬೇಕಂತಕ್ಕಂಥದ್ದು.
ಆಯ್ತು, ಕೆಲವೊಬ್ರು ನಿಮ್ಮ ಸರ್ಕಾರಿ ಶಾಲೆ ದುನಿಯಾದ ಸಾಕಷ್ಟು ಬಜೆಟ್ ಬರ್ತದ, ಮಾಸ್ತರ್ ಏನ್ ಮಾಡಿದಾರೋ ಏನ್ ಬಿಟ್ಟಿದಾರೋ ಅಂತಕ್ಕಂಥ ಭಾವನೆನೂ ಇರ್ಬಾರ್ದು. ಯಾಕೆ ಇರ್ಬಾರ್ದು ಈ ಮಾತು ಹೇಳ್ತೇನೆಂದ್ರೆ, ಅದು ಶಾಲೆ ಅನುದಾನ ಅಷ್ಟೊಂದು ಇರಲ್ಲ. ಸುಮ್ನೆ ಚಾಪಿಸ್ಕೋ ಒಂದು ಇದ್ರಕ್ಕೋ ಒಂದು ಪ್ರೋಗ್ರಾಮ್ ನಡ್ಸ್ಲಿಕ್ಕೋ ಚಾರ್ಟ್ ಇದ್ ಮಾಡ್ಲಿಕ್ಕೆ ಈ ತರ ಇರ್ತದ ಅವ್ರಿಗೆ. ಪ್ರತಿದಿನ ಚಾಪೀಸ್ ಯೂಸ್ ಮಾಡ್ಲಿಕ್ಕೆ, ಅದಕ್ಕೆ ಆಮೇಲೆ ಶೌಚಾಲಯ ಒಂದು ಇದು ಮಾಡ್ಲಿಕ್ಕೆ ಹಿಂದೆ ಏನೋ ಒಂದ್ ಸ್ವಲ್ಪ ಇರ್ತದ ಅದು. ಆ ಆ ಬಜೆಟ್ನಲ್ಲಿ ಏನೂ ಮಾಡ್ಲಿಕ್ಕಾಗಲ್ಲ. ಈ ಒಂದು ಶಾಲೆಗೆ ಕಲರ್ ಮಾಡ್ಲಿಕ್ಕಾಗಲ್ಲ, ಕಮ್ಮಿ ಬಜೆಟ್ ಇರ್ತದ. ಕೆಲವೊಬ್ರು ತಲೆಯಲ್ಲಿ ಸಾಕಷ್ಟು ಪ್ರತಿ ವರ್ಷ ಬರ್ತದ, ಅದು ಬಜೆಟ್ನಲ್ಲಿ ಏನ್ ಮಾಡ್ಯಾರೋ ಏನ್ ಬಿಟ್ಟಿದಾರ ಅಂತಕ್ಕಂಥದ್ದು ಇರಬಾರ್ದು. ಆ ಅದಕ್ಕೋಸ್ಕರ ನಾನು ನಿಮ್ ಶಾಲೆದೊಂದು ಬಜೆಟ್ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಬಂದಿರತಕ್ಕಂಥದ್ದು ಒಟ್ಟಾರೆಯಾಗಿ ಹೇಳ್ತಿದ್ದೀನಿ ನೋಡ್ರಿ ಇವಾಗ ಈ ಸಂದರ್ಭದಲ್ಲಿ. ಒಂದ್ ಲಕ್ಷ ನಲವತ್ತೊಂದು ಸಾವಿರ ಒಂದೂರ ಎಪ್ಪತ್ತೊಂದು ರೂಪಾಯಿ ಒಂದು ಆರ್ಥಿಕ ವರ್ಷದಲ್ಲಿ, ಒಂದು ವರ್ಷದಲ್ಲಿ ಬಂದಿರತಕ್ಕಂಥದ್ದು. ಇದರಲ್ಲಿ ಖರ್ಚು ಮಾಡಿರ್ತಕ್ಕಂಥದ್ದು ಎಪ್ಪತ್ಮೂರು ಸಾವಿರದ ಎಂಟುನೂರ ನಲವತ್ತೆಂಟು ರೂಪಾಯಿ. ಈಗ ಖಾತೆಯಲ್ಲಿ ಉಳಿದಿರ್ತಕ್ಕಂಥದ್ದು ಅರವತ್ತೇಳು ಸಾವಿರದ ಮುನ್ನೂರ ಇಪ್ಪತ್ಮೂರು ರೂಪಾಯಿ. ಬಟ್ ಇದು ಖರ್ಚು ಮಾಡಿರ್ತಕ್ಕಂಥದ್ದು ಪ್ರತಿಯೊಂದನ್ನು ಕೂಡ ಒಂದು ನೂರು ರೂಪಾಯಿನೂ ಕೂಡ ಸರ್ಕಾರಿ ನಿಯಮಾವಳಿ ಪ್ರಕಾರನೇ ಖರ್ಚು ಮಾಡಿದ್ದಾರೆ. ನಮ್ದು ಆ ಬಜೆಟ್ ಒಂದು ಅನುದಾನ ಏನ್ ಬಿಡುಗಡೆ ಮಾಡಿದಾರಲ್ಲ, ಅದು ಅನುದಾನ ಯಾವ್ದು ಖರ್ಚು ಮಾಡ್ಬೇಕಿತ್ತು ಅದಕ್ಕೆ ಖರ್ಚು ಮಾಡಿದ್ದಾರೆ. ಯಾವುದೇ ನಮ್ಮ ಸರ್ಕಾರಿ ನಿಯಮಾವಳಿ ಬಿಟ್ಟು ಯಾವುದೋ ಒಂದು ರೂಪಾಯಿನೂ ಖರ್ಚು ಮಾಡಿರಲ್ಲ ಅಂತಕ್ಕಂಥದ್ದು ಒಂದು ಮಾತು ಹೇಳ್ತಾ, ಬಟ್ ಇನ್ನೊಂದು ಹೆಚ್ಚಿಂದ ಹೇಳ್ಬೇಕಂದ್ರೆ ನೀವು ಆ, ವಿದ್ಯಾರ್ಥಿಗಳನ್ನು ಕೂಡ ನಿಮ್ದು ಇದ್ರಲ್ಲಿ ಇರ್ತದ. ನೀವು ಚೆನ್ನಾಗಿ ಭವಿಷ್ಯ ಒಂದು ರೂಪಿಸ್ಬೇಕು ಅಂತಂದ್ರೆ ನೀವು ಬೇಕು ಅದ್ರಲ್ಲಿ. ಬರೇ ಶಿಕ್ಷಕರ ಮೇಲೆ ಅಪವಾದನೆ ಮಾಡೋದು, ತಾಯಿ ತಂದೆ ಮೇಲೆನೆ ಅಪವಾದ ಮಾಡೋದಕ್ಕಿಂತಲೂ ನಿಮ್ಮಲ್ಲೂ ತಲೆಯಲ್ಲಿ ಏನಿರ್ಬೇಕು, ನಮ್ದು ಒಳ್ಳೆ ಜೀವನ ನಿರ್ವಹಣೆ ಮಾಡ್ಬೇಕು, ನಾವು ಚೆನ್ನಾಗಿ ಅನ್ಸ್ಕೋಬೇಕು, ಒಳ್ಳೆ ರಿಸಲ್ಟ್ ತೆಗಿಬೇಕು, ನಾನು ಓದ್ಬೇಕು ಅಂತಕ್ಕಂಥದ್ದು ಇರ್ಬೇಕು. ಈ ವಯಸ್ಸಲ್ಲಿ ಕೆಲ್ಸ ಒಂದ್ ಸಹಜ ಇರ್ತದ, ಒಂದ್ ಆಟ ಆಡ್ಬೇಕು, ತಿರುಗಾಡ್ಬೇಕು, ಅಲ್ಲಿ ಓಡ್ಬೇಕು, ಇಲ್ಲಿ ಓಡ್ಬೇಕು, ತಿರುಗಾಡ್ಬೇಕು, ಅಜ್ಜಿ ಮನೆಯಲ್ಲಿ ಜಾತ್ರೆ ಇದೆ, ಊರಲ್ಲಿ ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು ಅಂತಕ್ಕಂಥದ್ದು ಇರ್ತದ. ಅದ್ರ ಜೊತೆಗೇನೆ ಹೋಮ್ವರ್ಕ್ ಹಾಕಿ ಕೊಟ್ಟಿದ್ದಾರೆ ನಮ್ ಸರ್, ಅದು ಮುಗಿಸ್ಬಿಟ್ಟೆ ಹೋಗ್ಬೇಕು ನಾನು. ಹೋಮ್ವರ್ಕ್ ಯಾಕೆ ಮಾಡಿಲ್ಲ ಅಂತೇಳಿ ಶಿಕ್ಷಕರು ಕೇಳಿದ್ರೆ ಜಾತ್ರೆಗೆ ಹೋಗಿದ್ದಾರೆ ನಮ್ಮ ಅಜ್ಜಿ ಊರ ಜಾತ್ರೆ ಐತ್ರಿ, ಈ ತರ ಯಾವ್ದು ನೆಪ ಹೇಳಂಗಿರಲ್ಲ. ನೀವು ವಿದ್ಯಾರ್ಥಿಗಳು ಹೋಮ್ವರ್ಕ್ ಮಾಡ್ಬಿಟ್ಟೆ ಬೇರೆ ಕೆಲಸ ಮಾಡ್ಬೇಕು ನೀವು. ಅಂದಾಗ ಮಾತ್ರ ನೀವು ಚೆನ್ನಾಗಿ ಒಂದು ಒಳ್ಳೆ ಒಂದು ಇದು ಕಲೀಲಿಕ್ಕೆ ಒಂದು ಅನುಕೂಲ ಆಗ್ತದ. ಆಮೇಲೆ ನಿಮ್ಗೆ ಯಾರಿಗಾದ್ರೂ ಶಿಕ್ಷಕರು ಹೇಳೋದು ತಿಳಿಲಿಲ್ಲ ಅಂತಂದ್ರೆ ಪದೇ ಪದೇ ಕೇಳ್ಬೇಕು ನೀವು. ನೀವು ಕೇಳಿಲ್ಲ ಅಂತಂದ್ರೆ ನಿಮ್ಗೆ ತಿಳಿದ ಅಂತ ಅನ್ಕೊಂಡ್ಬಿಡ್ತಾರ. ಎಲ್ಲ ಶಿಕ್ಷಕರು ಕರೆಕ್ಟ್ ಟೈಮಿಗೆ ಶಾಲೆಗೆ ಬರ್ತಾರೆ, ಗೇಟ್ ಒಳಗೆ ಬರ್ತಾರಲ್ಲ, ಏನ್ ಲೇಟ್ ಮಾಡಿ ಬರ್ತಾರ?
ಶಾಲೆಯಲ್ಲಿ ಕ್ಲಾಸ್ ನಡಿಲಿಲ್ಲ ಅಂತಂದ್ರೆ ಹೇಳ್ಬೇಕು ನಿಮ್ಮ ಮನೆಯಲ್ಲಿ. ಇವತ್ತು ಯಾವುದೇ ತರ ಯಾವ ಶಿಕ್ಷಕರ ಕ್ಲಾಸೇ ಹೇಳಿಲ್ಲ ನಮ್ಗೆ, ಸುಮ್ನೆ ಕುಂತು ಬಿಸಿ ಊಟ ಮಾಡಿ ಬಂದಿವಿ, ಹಾಲು ಕುಡಿದು ಬಂದಿದ್ದೀವಿ. ಹಾಲೆಲ್ಲ ಕುಡಿಸ್ತಾರಲ್ಲ, ಕುಡಿತೀರಿ? ಬಿಸಿ ಊಟ ಎಲ್ಲರೂ ಶಾಲೆಯಲ್ಲೇ ಮಾಡ್ತೀರಿ ಒಂದಿಷ್ಟು ಮಂದಿ ಮನೆಗೆ ಹೋಗ್ತೀರಿ? ಹ್ಮ್ ಮನಿಗೆ ಹೋಗಿ ಊಟ ಮಾಡಿ ಬರೋರ್ ಕೈ ಹತ್ರಿ.
ನೂರಕ್ಕೆ ನೂರು ಇಲ್ಲೇ ಉಣ್ತಾರೆ ಸರ್.
ಎಲ್ಲರೂ ಇಲ್ಲೇ ಊಟ ಮಾಡ್ತಾರೆ.